ಸ್ಥಾನಗಳಿದಾವೆ, ಹಳ್ಳಿಗಳಿದಾವೆ. ಜನಸಾಮಾನ್ಯರು ತುಂಬಾ ಪರದಾಡುವಂತ ಪರಿಸ್ಥಿತಿ ಬಂದಿದೆ ಇಲ್ಲಿ. ಯಾಕಂದ್ರೆ ಇದು ವರ್ಷ ವರ್ಷನೂ ಇದೇ ಇದೇ ಪ್ರಾಬ್ಲಮ್ಮು.
ಹತ್ತು ದಿವಸ ಗಡುವು ಕೊಡ್ತಾ ಇದ್ದೀವಿ ಕೆ ಆರ್ ಎಸ್ ಪಕ್ಷದಿಂದ. ಹತ್ತು ದಿವಸದಲ್ಲಿ ಶಾಶ್ವತವಾಗಿ ಪರಿಹಾರ ಆಗಿಲ್ಲ ಅಂದರೆ ಹತ್ತು ಹನ್ನೊಂದನೇ ದಿವಸ ರಸ್ತೆ ತಡೆ ಮಾಡಿ ಇಲ್ಲಿ ಉಗ್ರ ಹೋರಾಟವನ್ನು ಮಾಡುತ್ತೇವೆ ಎಂದು ಎಚ್ಚರಿಸುತ್ತಿದ್ದೇವೆ.
ರಸ್ತೆ ಗುಂಡಿಗಳು ಸರಿಪಡಿಸುವಂತೆ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ವಿನೂತನ ಪ್ರತಿಭಟನೆ. ಚಿಂತಾಮಣಿ ನಗರದಲ್ಲಿ ಸುಮಾರು ತಿಂಗಳುಗಳಿಂದ ರಸ್ತೆ ಗುಂಡಿಗಳು ಸರಿಪಡಿಸದ ಹಿನ್ನೆಲೆಯಲ್ಲಿ ಶುಕ್ರವಾರ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ಗುಂಡಿಗಳಿಗೆ ಹೂಗಳು ಹಾಕಿ ಪೂಜೆ ಮಾಡುವ ಮೂಲಕ ವಿನೂತನ ಪ್ರತಿಭಟನೆ ನಡೆಸಿದರು. ಅಧಿಕಾರಿಗಳ ಹಾಗೂ ಚುನಾಯಿತ ಪ್ರತಿನಿಧಿಗಳ ವಿರುದ್ಧ ಗುಂಡಿಗಳಿಗೆ ಹೂಗಳು ಹಾಕಿ ಪೂಜೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ರಸ್ತೆಯ ಗುಂಡಿಗಳನ್ನು ಮುಚ್ಚದಿದ್ದರೆ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡುವ ಎಚ್ಚರಿಕೆಯನ್ನು ನೀಡಿದರು. ಚಿಂತಾಮಣಿ ಮುರಗಮಲ್ಲ ಮುಖ್ಯರಸ್ತೆ ಅತಿ ಹೆಚ್ಚು ವಾಹನದಟ್ಟಣೆ ಇರುವ ರಸ್ತೆಯಾಗಿದ್ದು, ಕರಿಯಪ್ಪಲ್ಲಿ ಬಳಿ ರೈಲ್ವೆ ಅಂಡರ್ಪಾಸ್ ಬಳಿ ರಸ್ತೆಯಲ್ಲಿ ಗುಂಡಿಗಳಾಗಿವೆ. ಕಾಂಕ್ರೀಟ್ ರಸ್ತೆಗೆ ಅಳವಡಿಸಿದ್ದ ಕಬ್ಬಿಣದ ಸರಳುಗಳು ಹೊರಕ್ಕೆ ಬಂದು ಅಪಾಯಕ್ಕೆ ಆಹ್ವಾನ ನೀಡುವಂತಿವೆ. ಆದರೂ ಅದರತ್ತ ಗಮನಹರಿಸುವವರೇ ಇಲ್ಲದಂತಾಗಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಮುರುಗಮಲ್ಲದಲ್ಲಿರುವ ಹಜರತ್ ಅಮ್ಮಜಾನ್ ಬಾವಾ ಜಾನ್ ದರ್ಗಾ ಮತ್ತು ಜಂಗ್ಲಿಪೀರ್ ದರ್ಗಾ, ನಿಮ್ಮಕಾಯಲಹಳ್ಳಿಯ ಹಜರತ್ ಸೈಯದ್ ಜಲಾಲ್ ಖಾಕಿ ಶಾ ಮೌಲಾ ಬಾಬಾ ದರ್ಗಾಗಳು ಮುಸ್ಲಿಮರಿಗೆ ಪವಿತ್ರ ಸ್ಥಳವಾಗಿದೆ. ಮುಕ್ತೀಶ್ವರಸ್ವಾಮಿ ಮತ್ತು ಮುರಗಮಲ್ಲ ಬೆಟ್ಟದಲ್ಲಿರುವ ವೆಂಕಟರಮಣಸ್ವಾಮಿ, ಗಂಗಾಭವಾನಿ ದೇವಾಲಯ, ಯರಕೋಟೆ ಗಂಗಮ್ಮ, ಯಗವಕೋಟಿ ವೀರನಾರಾಯಣ ಸ್ವಾಮಿ ದೇವಾಲಯ ಮತ್ತಿತರ ಹಿಂದೂ ದೇವಸ್ಥಾನಗಳಿದ್ದು ಪ್ರತಿನಿತ್ಯ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡುತ್ತಾರೆ. ಹಾಗಾಗಿ ವಾಹನ ಸಂಚಾರವೂ ಹೆಚ್ಚಿರುತ್ತದೆ ಎಂದು ತಿಳಿಸಿದರು. ಈ ಮಾರ್ಗದಲ್ಲಿರುವ ರೈಲ್ವೆ ಅಂಡರ್ ಪಾಸ್ನಲ್ಲಿ ಗುಂಡಿ ಬಿದ್ದಿರುವ ರಸ್ತೆ ಹಾಳಾಗಿದೆ. ಸಾರ್ವಜನಿಕರು ಮತ್ತು ವಾಹನ ಸವಾರರಿಗೆ ಓಡಾಡಲು ತೊಂದರೆಯಾಗಿದೆ. ಅನಾಹುತಕ್ಕೆ ಆಹ್ವಾನ ನೀಡುವಂತಿದ್ದರೂ ಸಂಬಂಧಪಟ್ಟವರು ದುರಸ್ತಿಗೆ ಕ್ರಮ ಕೈಗೊಂಡಿಲ್ಲ ಎಂದು ಸಂಚರಿಸುವ ವಾಹನ ಸವಾರರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ, ಅಧಿಕಾರಿಗಳು ರಸ್ತೆಯ ಗುಂಡಿ ಮುಚ್ಚುವುದಕ್ಕೆ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಪ್ರತಿಭಟನಾಕಾರರು ದೂರಿದರು. ಎರಡು ಸಾವಿರದ ಇಪ್ಪತ್ಮೂರರ ಆಗಸ್ಟ್ ಎರಡರಂದು ಕಾರ್ಯಕರ್ತರು ರಸ್ತೆ ಗುಂಡಿಗಳಿಗೆ ಪೂಜೆ ಮಾಡಿ ಪ್ರತಿಭಟನೆ ಮಾಡಿದ್ದರು. ಆಗ ಅಧಿಕಾರಿಗಳು ಕಾಟಾಚಾರಕ್ಕೆ ರಸ್ತೆ ಗುಂಡಿಗಳನ್ನು ಮುಚ್ಚಿದ್ದರು. ಪ್ರಸ್ತುತ ರಸ್ತೆ ಗುಂಡಿಗಳು ಮುಚ್ಚದೆ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಮತ್ತೊಮ್ಮೆ ರಸ್ತೆ ಗುಂಡಿಗಳ ಪೂಜೆ ಮಾಡಿ ಅಧಿಕಾರಿಗಳ ಗಮನಕ್ಕೆ ತರುತ್ತಿದ್ದೇವೆ. ಸಂಬಂಧಪಟ್ಟ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಂಡು ರಸ್ತೆ ಗುಂಡಿಗಳನ್ನು ಶಾಶ್ವತವಾಗಿ ಮುಚ್ಚಬೇಕು. ವಾಹನ ಸವಾರರಿಗೆ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು. ಕೆ ಆರ್ ಎಸ್ ಪಕ್ಷದ ತಾಲ್ಲೂಕು ಅಧ್ಯಕ್ಷ ಅಬ್ದುಲ್ ಖಯೂಂ, ಜಿಲ್ಲಾ ಕಾರ್ಯದರ್ಶಿ ಶಿವಾರೆಡ್ಡಿ, ತಾಲ್ಲೂಕು ಕಾರ್ಯದರ್ಶಿ ವಿಶ್ವನಾಥ್, ಕಾರ್ಯಕರ್ತರಾದ ಸುಭಾನ್, ಸಿಎಂ ಮುಜಮಿಲ್, ಅಫ್ಜಲ್ ಪಾಷಾ, ಆಫ್ರೋಜ್, ಅಂಜಿ, ಸೈಯದ್ ಅಕ್ಬರ್, ನಾರಾಯಣಸ್ವಾಮಿ, ದೇವರಾಜ್, ಫೈರೋಜ್ ಪಾಷಾ ಮತ್ತಿತರರು ಭಾಗವಹಿಸಿದ್ದರು.
ಈ ರೋಡಲ್ಲಿ ತುಂಬಾ ಸಮಸ್ಯೆ ಆಗಿರೋದು ಒಂದು ನಾಲ್ಕೈದು ವರ್ಷದಿಂದ ಇದೇ ತರ ಆಗ್ತಾ ಇದ್ದಾವೆ. ಮುಂದೆ ಮುರುಗಮಲ್ಲ ದರ್ಗಾ ಇದೆ, ಮುಕ್ತೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಪ್ರವಾಸಿ ತಾಣಗಳಿದಾವೆ, ಹಳ್ಳಿಗಳಿದಾವೆ. ಜನಸಾಮಾನ್ಯ ತುಂಬಾ ಪರದಾಡುವಂತ ಪರಿಸ್ಥಿತಿ ಬಂದಿದೆ ಇಲ್ಲಿ. ಯಾಕಂದ್ರೆ ಇದು ವರ್ಷ ವರ್ಷನೂ ಇದೇ ಇದೇ ಪ್ರಾಬ್ಲಮ್ಮು. ಯಾರು ಹೇಳಿದ್ರು ಯಾವ ಅಧಿಕಾರಿನೂ ಎಚ್ಚೆತ್ಕೋತಾ ಇಲ್ಲ. ಇದಕ್ಕೆ ಸಮರ್ಪಕವಾಗಿ ನೋಡಿ, ಒಂದು ಗಾಡಿ ನೋಡಿ ಎಷ್ಟು ಹೋಗಕ್ಕೆ ತೋರಿಸಿದ್ದಾರೆ. ಒಂದು ಗಾಡಿ ಹೋಗ್ಬೇಕಂದ್ರೂ ತುಂಬಾ ಒದ್ದಾಟ ಮಾಡ್ಕೊಡುವಂತ ಪರಿಸ್ಥಿತಿ ಬಂದಿದೆ. ಯಾರಿಗೆ ಹೇಳಿದ್ರು ನಮಗ್ ಗೊತ್ತಿಲ್ಲ, ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಅವ್ರು ಹೇಳೋದು. ಸಮರ್ಪಕವಾಗಿ ಇದನ್ನ ಯಾರೋ ಸರಿಪಡಿಸುವಂತ ವ್ಯಕ್ತಿಗಳು ಒಂದು ಅಧಿಕಾರಿಗಳು ಆಗ್ಬೇಕಾಗಿದೆ ಇಲ್ಲಿ. ಮುಂದಿನ ದಿನಗಳಲ್ಲಿ ಇದನ್ನ ಸಮರ್ಪಕವಾಗಿ ಮಾಡಿಲ್ಲ ಅಂದ್ರೆ ಮುಂದೆ ಇಲ್ಲೇ ಕೂತ್ಕೊಂಡು ನಾವು ರೋಡಲ್ಲೇ ಧರಣಿ ಮಾಡುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ವಿ ಕೆ ಆರ್ ಎಸ್ ಪಕ್ಷದಿಂದ. ನಾವು ಜಿಲ್ಲೆಯಾದ್ಯಂತ ಎಲ್ಲರನ್ನೂ ಕರ್ಕೊಂಡ್ಬಂದು ಇಲ್ಲಿ ಕೂರಿಸ್ತೀವಿ, ಅಧಿಕಾರಿಗಳಿಗೆ ಧಿಕ್ಕಾರ ಕೂಗ್ತೀವಿ. ನೋಡಿ, ಒಂದು ರಾಡು ಆದ್ರೆ ಎಷ್ಟೊಂದು ಭಯಂಕರವಾಗಿದೆ ರಾಡುಗಳೆಲ್ಲ.
ಇವತ್ತಿನ
ಪ್ರಮುಖವಾಗಿ ಎಲ್ಲ ಅಧಿಕಾರಿಗಳು ಒಂದು ನಾವು ಹೇಳಿದ್ದೀವಿ. ಕೆಲವು ನಮ್ಮ ಪೊಲೀಸ್ ಸ್ನೇಹಿತರು ಅವರೆಲ್ಲರೂ ಬಂದಿದ್ದಾರೆ, ನಮಗೆ ಸಹಕಾರ ಕೊಟ್ಟಿದ್ದಾರೆ, ಮಾಧ್ಯಮ ಮಿತ್ರರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಒಂದು ನಾಲ್ಕು ತಿಂಗಳ ಹಿಂದೆ ನಾವು ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಿದ್ವಿ, ಈ ಥರ ಇದೆ, ಮಳೆ ಬಂದರೆ ಇಲ್ಲಿ ಓಡಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ರಾತ್ರಿ ಹೊತ್ತು ಇಲ್ಲಿ ಕತ್ಲೆಯಲ್ಲಿ ನೀರು ಎಲ್ಲಿ ನಿಲ್ಲುತ್ತೆ ಏನಿರುತ್ತೆ ಅಂತ ಗೊತ್ತಾಗೋದಿಲ್ಲ ಅಂದ್ಬಿಟ್ಟು. ಆದ್ರೂ ಇಲ್ಲಿ ಯಾರು ತಲೆ ಕೆಡಿಸ್ಕೋತಾ ಇಲ್ಲ ಇದ್ರ ಬಗ್ಗೆ. ಇನ್ನು ಮುಂದೆ ಅಧಿಕಾರಿಗಳವರು ಇದ್ರ ಬಗ್ಗೆ ಪರಿ ಅಂದರೆ ಕರೆಕ್ಟಾಗಿ ಮಾಡಿಬಿಟ್ಟು ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಮಾಡಿಬಿಟ್ಟು ಯಾವುದೇ ತರಹ ಒಂದು ಕಾಂಗ್ರೆಸ್ ಶಾಶ್ವತವಾಗಿ ಮಾಡಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಶಾಶ್ವತವಾಗಿ ಮಾಡಬೇಕು ಇದನ್ನು. ಕೆ ಹತ್ತು ದಿವಸ ಗಡುವು ಕೊಡ್ತಾ ಇದ್ದೀವಿ ಕೆ ಆರ್ ಎಸ್ ಪಕ್ಷದಿಂದ. ಹತ್ತು ದಿವಸದಲ್ಲಿ ಶಾಶ್ವತವಾಗಿ ಪರಿಹಾರ ಆಗಿಲ್ಲ ಅಂದರೆ ಹತ್ತು ಹನ್ನೊಂದನೇ ದಿವಸ ರಸ್ತೆ ತಡೆ ಮಾಡಿ ಇಲ್ಲಿ ಉಗ್ರ ಹೋರಾಟವನ್ನು ಮಾಡುತ್ತೇವೆ ಎಂದು ಎಚ್ಚರಿಸುತ್ತಿದ್ದೇವೆ.